ಹಾಕೋ, ಇರೋ ಇರೋ ಇರೋ, ಹಾಕೋ ಫಸ್ಟ್ ಹಾಕೋ. ಇರೋ ಇರೋ, ಲಾಸ್ಟಲ್ಲಿ ಹಾಕೋದು ಕಲ್ತಿಲ್ಲ ನೀನು. ಬನ್ನಿ ಈ ಕಡೆ ಕಡೆ ಬಣ್ಣ.
ಹಾಕು ಹಾಕು ಫಸ್ಟ್.
ಹಾಕೋ ಫಸ್ಟ್ ಅದು ಆರಲ್ಲಿ.
ಯಾವ್ದು ಫಸ್ಟ್ ಹಾಕಿದ್ರೆ ಯಾವ್ದೋ ಒಂದು ಇಲ್ಲ.
ಇರೋ ಇರೋ ಇರೋ, ಇದು ಕಣೋ.
ನಾಯಕ ನಾನೇ ನನ್ನ ಕತೆಗೆ ನಾಯಕಿ ಬೆಡಗಿ.
ಬನ್ನಿ ಅಣ್ಣ, ಬನ್ನಿ ಅಣ್ಣ, ಅಯ್ಯೋ ಬನ್ನಿ ಅಣ್ಣ.
ಜೀವನದಲ್ಲಿ.
ಹಾಕೋ, ಇರೋ ಇರೋ ಇರೋ, ಹಾಕೋ ಫಸ್ಟ್ ಹಾಕೋ. ಇರೋ ಇರೋ, ಲಾಸ್ಟಲ್ಲಿ ಹಾಕೋದು ಕಲ್ತಿಲ್ಲ ನೀನು. ಬನ್ನಿ ಈ ಕಡೆ ಕಡೆ ಬಣ್ಣ.
ಹಾಕು ಹಾಕು ಫಸ್ಟ್.
ಹಾಕೋ ಫಸ್ಟ್ ಅದು ಆರಲ್ಲಿ.
ಯಾವ್ದು ಫಸ್ಟ್ ಹಾಕಿದ್ರೆ ಯಾವ್ದೋ ಒಂದು ಇಲ್ಲ.
ಇರೋ ಇರೋ ಇರೋ, ಇದು ಕಣೋ. ಸಾಧನೆ ಮಾಡಿದ ನಿಮಗೆಲ್ಲ ಚಪ್ಪಾಳೆ ಚಪ್ಪಾಳೆ, ಬೆಳಗ್ಗೆಯಿಂದ ಎಣ್ಣೆ ಹೊಡೆಯುವ ನಿಮಗೆಲ್ಲ ಚಪ್ಪಾಳೆ ಚಪ್ಪಾಳೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ.
ಏನ್ ಗೊತ್ತಣ್ಣ?
ನಾನು ಆಲ್ರೆಡಿ ತೋರಿಸ್ಬಿಟ್ಟೆ ಹಿಂಗೆ.
ಆಲ್ರೆಡಿ ತೋರ್ಸಿದ್ರ.
ಇರ್ಲಿ ಬಿಡಿ, ಆದ್ರೆ ನಿಮ್ಗೆ ಹೇಳ್ಬೇಕಂದ್ರೆ ನಿಮ್ ನೋಡಿ ನಾವು ತುಂಬಾ ಕಲಿಬೇಕು.
ಹೌದು.
ಏನಕ್ಕೆ ಅಂದ್ರೆ ಎಷ್ಟೋ ಜನ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಅವ್ರು ಕೆಲಸ ಮಾಡ್ಕೊಂಡು ಬರ್ತಾರೆ, ಸರಿನಾ? ಅಷ್ಟು ಕಷ್ಟ ಬಿದ್ದು ನೀವು ನೋಡಿ ಮಸ್ತಾಗಿ ಪೀಸಾಗಿ ಬರ್ತೀರಾ, ಎಣ್ಣೆ ಹೊಡಿತೀರಾ, ಮಸ್ತಾಗಿ ಹೋಯ್ತಾ ಇರ್ತೀರಾ.
ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ.
ಈ ಲೈಫ್ ಬೇಕಣ್ಣ, ಈ ಲೈಫ್ ಬೇಕು.
ಯಾಕಂದ್ರೆ ನಮ್ಮಿಂದನೇ ಎಲ್ಲ, ನಿಮ್ಮಿಂದನೇ ಎಲ್ಲ.
ಕುಡುಕರಿಗೆಲ್ಲ ನಾಯಕ ಯಾಗಿದೆ ನಮ್ಮ ಜಾತಕ, ಕುಡುಕರಿಗೆಲ್ಲ ನಾಯಕ ಯಾಗಿದೆ ನಮ್ಮ ಜಾತಕ.
ದುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ.
ಏನ್ ಹೇಳ್ತೀರಾ ಇದಕ್ಕೆ ಹೇಳಿ, ಏನಾದ್ರು ಒಂದ್ ಹೇಳಿ.
ಒಂದೇನೋ ಒಂದು ಸಮಾಜಕ್ಕೆ
ಏನಾದ್ರೂ ಒಂದು
ಹಾಕೊಳ್ಳಿ ನೀವು.
ನೀವು ಹಾಕಬೇಕದು, ಸಮಾಜಕ್ಕೆ
ಹೇಳ್ಬೇಕಂದ್ರೆ
ಹೇಳಿ,
ಏನೋ ಒಂದು ಹೇಳ್ಬೇಕು ನೀವು.
ಸತ್ಯ ಹೇಳ್ಬೇಕಾ, ನಿಜ ಹೇಳ್ಬೇಕಾ,
ಸಮಾಜಕ್ಕೆ ಏನಾದ್ರು ಒಂದ್ ಹೇಳಿ,
ಸುಳ್ಳು ಹೇಳಿ ಫಸ್ಟ್,
ಸುಳ್ಳು ಹೇಳ್ಬೇಕಾ?
ಸತ್ಯ ಹೇಳಿ.
ಸುಳ್ಳು ಹೇಳಿ. ಏ ಫಸ್ಟ್ ಸುಳ್ಳು.
ಫಸ್ಟ್ ಸುಳ್ಳು ಅಂದ್ರೆ ಹೆಂಡತಿ ಮಕ್ಕಳನ್ನ ಬಿಟ್ಬಿಟ್ಟು ರೋಡಲ್ಲಿ ತಿರುಗೋ ತರ ಎಣ್ಣೆ ಹೊಡಿಬಾರ್ದು.
ವಾ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ನೆಕ್ಸ್ಟ್.
ಸತ್ಯ ಅಂದ್ರೆ ಹೆಂಡತಿ ಮಕ್ಕಳಿಗೆ ಕಷ್ಟ ಅಂತ ಬಂದು ದುಃಖದಲ್ಲಿ ಎಣ್ಣೆ ಹೊಡಿಬೇಕು.
ದುಃಖದಲ್ಲಿ ಎಣ್ಣೆ ಹೊಡಿಬೇಕು.
ದುಃಖದಲ್ಲಿ ಎಣ್ಣೆ ಹೊಡಿಬೇಕು.
ಓಕೆ.
ಹೆಂಡತಿ ಹತ್ರ ಹೋಗಿ ಪ್ರೀತಿಯಾಗಿರ್ಬೇಕು, ಮಕ್ಕಳ ಹತ್ರ ಪ್ರೀತಿಯಾಗಿರ್ಬೇಕು.
ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು.
ಯಾವಾಗ ಹೆಂಡತಿಗೆ ಬೆಲೆ ಕೊಡ್ತೀವೋ ಅವಾಗ ಉದ್ಧಾರ ಆಗ್ತೀವಿ. ಹೆಂಡತಿಗೆ ಬೆಲೆ.
ಆದ್ರೆ
ನಾವು ಎಲ್ಲೋ ಹುಟ್ಟಿ ಬೆಳ್ದಿ ಬರ್ತೀವಿ,
ಹಾ
ಅಣ್ಣ
ಆ ಹೆಣ್ಮಕ್ಳು ನಮ್ಮನ್ನ ನಂಬ್ಕೊಂಡ್ ಬರುತ್ತೆ.
ಹಾ
ಅವ್ರ ಹತ್ರ ಹೋಗಿ ನಾವು ಎಣ್ಣೆ ಹೊಡ್ಕೊಂಡು ಹೋಗಿ ದೌಲತ್ ತೋರ್ಸಿದ್ರೆ ಏನ್ ಬರುತ್ತೆ?
ಅಣ್ಣ ಇನ್ನೊಂದು ಏನ್ ಹೇಳ್ತೀನಿ ಅಣ್ಣ,
ಪ್ರೀತಿ ತೋರ್ಸಿದ್ರೇನೆ ಬೆಲೆ ಬರೋದು, ಮಕ್ಕಳು ಬೆಲೆ ಕೊಡ್ತಾರೆ.
ಹೌದು ಹೌದು.
ನೋಡಿ ಅಣ್ಣ, ಕೆಲಸ ಅನ್ನೋದು ಯಾರಿಗಿಲ್ಲ ಹೇಳಿ? ಎಲ್ರಿಗೂ ಕೆಲಸ ಇದ್ದಿದೆ.
ಹೌದು,
ಹ್ಯಾಪಿಯಾಗಿ ಎಂಜಾಯ್ ಮಾಡ್ಕೊಂಡು ಮಸ್ತಾಗಿರ್ಬೇಕು ಅಲ್ವಾ? ಅದಕ್ಕೆ
ಅದು ತಪ್ಪು, ಅದು ತಪ್ಪು.
ಹಾ
ಯಾಕಣ್ಣ?
ಎಂಜಾಯ್ ಇರ್ಬಾರ್ದು.
ಹಾ
ಹೆಂಗ್ ಗೊತ್ತಾ ಎಂಜಾಯ್ ಇರ್ಬೇಕಂದ್ರ,
ಹಾ
ಹಾ
ಮಕ್ಕಳು ಕೈಯಿಂದ ಬಂದ್ಬಿಟ್ರೆ, ಕೈ ಹಿಂಗ ತೋರ್ಸುವಾಗ ಮಕ್ಳು ನಮ್ಮವರೆಗೂ ಬಂದ್ಬಿಟ್ರೆ ದೊಡ್ಡವ್ರು ಆಗೋವರೆಗೂ ತಲೆ ಬಗ್ಸ್ಬೇಕು.
ಹಾ ಬನ್ನಿ ಅಣ್ಣ. ಹಾ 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 Okay okay.
ಮಕ್ಳು ದೊಡ್ಡವ್ರು ಆದ್ಮೇಲೆ ಹಂಗೆ ಸ್ಟೈಲಾಗಿ ಆ ತಾತ ಅಂತ ಆ ಸ್ಟೈಲಲ್ಲಿ ನಿಂತ್ಕೋಬೇಕು.
ಹಾ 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 ಹೌದು,
ಅದು ಜೀವನ. ಲೈಫಲ್ಲಿ ಗೆದ್ಬಿಟ್ಟೆ ನಾನು ಅಂತ ಅದೇ ಜೀವನ.
ಹಾ, ಅದಕ್ಕೆ ಅಣ್ಣ ಇವಾಗ ಲೈಫಲ್ಲಿ ನೀವು ಗೆದ್ದು ಬಿಟ್ಟಿದ್ದೀರಾ.
ಒರಿಜಿನಲ್ ಲೈಫ್ ಅದೇ, ಒರಿಜಿನಲ್ ಲೈಫ್ ಅದೇ.
ಹಾ, ಹೌದಣ್ಣ, ಅದೇ ಒರಿಜಿನಲ್ ಲೈಫಲ್ಲಿ ನೀವು ಗೆದ್ಬಿಟ್ಟಿದ್ದೀರಾ. ನೀವು ಗೆದ್ದಿರೋದಕ್ಕೆ ಯಾರ ಸನ್ಮಾನ ಇಲ್ಲ, ಸರಿನಾ?
ಸತ್ಯ ಇದೆ.
ಹಿಂದೆ ಬೇಡ, ಸ್ವಲ್ಪ ಹಿಂದೆ ಬನ್ನಿ, ವಿಡಿಯೋ ಮಾಡ್ತಾ ಇದ್ದೀನಿ, ಸ್ವಲ್ಪ ಹಿಂದೆ ಬನ್ನಿ.
ಒಂದು ಬೇಡ ಬಿಡಿ, ಐವರ್ಸು ಬೇಡ, ಎನ್ನೆಲ್ಲ ಬೇಕಾಯ್ತು.
ಸೂಪರ್. ಸರಿ ಅಣ್ಣ, ಒಂದು ಆಯ್ ಮಾಡ್ಬಿಡಿ.
ಎಲ್ಲಿ
ಅಲ್ಲಿ ಬ್ಯಾಗಲ್ಲಿ ನಮ್ಮ ಕ್ಯಾಮ್ರಾ ಇದೆ ನೋಡಿ.
ಆಯ್, ಎಲ್ಲರಿಗೂ ಒಳ್ಳೇದಾಗ್ಲಿ.
ಹಾ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಒಂದು ನಿಮ್ ಕಡೆಯಿಂದ ಒಂದು ಸಾಂಗ್ ಹೇಳ್ಬಿಡಿ ನಮ್ ಜನಕ್ಕೆ, ಒಂದು ಸಾಂಗ್ ಹೇಳ್ಬಿಡಿ.
ಹಾ, ಸಾಂಗ್.
ಸಾಂಗ್ ಇಲ್ಲ ಡೈಲಾಗ್
ಹಾ,
ಇದು ರಾಜ್ಕುಮಾರ್ ಹಾಡು ಇದೆ.
ಏ ಅಷ್ಟೇ, ನಮ್ಮ ಅಪ್ಪಾಜಿ ತಾನೇ ಹೇಳ್ರಿ,
ಅಣ್ಣವ್ರದ್ದು. ಸೂಪರ್.
ಅದು ಏನ್ ಗೊತ್ತಾ,
ಅಪ್ಪಾಜಿದ್ ಹೇಳ್ರಿ. ಹಾ
ಹಾ ಹೇಳಿ ಅಣ್ಣ,
ಅದು ಪ್ರೀತಿಯಿಂದ ಬರುತ್ತೆ.
ಪ್ರೀತಿಯಿಂದನೇ ಹೇಳಿ.
ಹೇಳಿ ರಾಜ್ಕುಮಾರ್ ಸಾಂಗ್.
ಅದು ರಾಜ್ಕುಮಾರ್ ಸಂಘ ಅದು ಬರ್ತಾ ಇಲ್ಲ
ಸರಿ, ಯಾವ್ದು ಬರುತ್ತೋ ಡೈಲಾಗ್ ನೋಡಿರಿ, ಏನ್ ಬೇಕಾದ್ರೆ
ಹಾ,
ಹಂಗಿಲ್ಲ, ದುಃಖದಲ್ಲಿ ಒಂದು ಹಾಡು ಬರುತ್ತೆ.
ನೋಡಿರಿ, ಒಂದ್ ನಮ್ ಜನಕ್ಕೆ. ಹಾ ಹೇಳಿ ಅಣ್ಣ, ತೆಗೆದ್ಬಿಡಿ ಒಂದು, ತೆಗೆದ್ಬಿಡಿ ಒಂದು, ತೆಗೆದ್ಬಿಡಿ ಒಂದು. ಹಾ
ಇಲ್ಲ ಇಲ್ಲ ಬರುತ್ತಲ್ಲ, ಬರ್ತಾ ಇಲ್ಲ.
ಅಣ್ಣ ಯೋಚನೆ ಮಾಡ್ತಾವ್ರೆ, ಒಂದ್ 2 ನಿಮಿಷ ಟೈಮ್ ಕೊಡಿ ಹಂಗೆ, ಅಣ್ಣ ಹತ್ರ ಹೇಳಿಸ್ತೀನಿ ನೋಡಿ. ಯೋಚನೆ ಮಾಡಿ ಅಣ್ಣ.
ಬೇಕಾದ್ರೆ ನಾನು
ಟಿಕ್ ಟಿಕ್.
ಗೂಗಲ್ ಅಕ್ಕ ಹೇಳಿ, ಅಣ್ಣ ಹೇಳ್ತಾವ್ರೆ. ಹಾ
ಹೇಳಿ, ನೀವ್ ಹೇಳಿದ್ರಲ್ಲ ಕನ್ಫ್ಯೂಷನ್ ಆಯ್ತು.
ಹಾ
ರಾಜ್ಕುಮಾರ್ ಇಟ್ಸನ್, ರಾಜ್ಕುಮಾರ್ ಇಟ್ಸನ್
ಹಾ,
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಇಟ್ಟಂದ್ರೆ ರಾಗಿ ಮುದ್ದೆ,
ಹಸಿಟಲ್ಲಿ ಮಾಡ್ತಾರಲ್ಲ.
ಮುದ್ದೆ ಮಾಡೋದ್ರೆ ಅದನ್ನೇ ಇಟ್ಟಂತಾರೆ ಅಲ್ವಣ್ಣ?
ಹೌದು.
ಕರೆಕ್ಟ್ ಆದ್ರೆ.
ನಾವಾಡುವ ನುಡಿ
ಕನ್ನಡ ನುಡಿ
ಅದೇ
ಡುಡು.
ನಾ ಇರುವ ಕಾಣದೆ ಗಂಧದ ಗುಡಿ, ಚಂದದ ನುಡಿ ಕುಂದನ ಒಡಿ ಮನೆಗೆ ನಡಿ ಹೋಯ್ತಾ ಇರಣ ನಡಿ, ಚಂದದ ನುಡಿ ಕುಂದನ ಒಡಿ ಮನೆಗೆ ನಡಿ ಹೋಯ್ತಾ ಇರಣ ನಡಿ, ಹೋಗೋಣ ನಡಿ.
ಇದು ಬ್ಲೂಟೂತ್ ಇದೆ
ಹಾ ಅಣ್ಣ ಇವಾಗ ಸ್ಟಾರ್ಟ್ ಸಾಂಗ್ ಆಡ್ತಾರೆ ನೋಡಿ.
ಹಾ, ಇವಾಗ ಅದು ನೋಡ್ಕೊಂಡು ನೀವು ಹಂಗೆ ಆಡಿ.
ಹಾ
ಹಾ,
ಹೇಳಿ ಹೇಳಿ ಹೇಳಿ.
ರೆಡಿ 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 ರೆಡಿ. ನಾವಾಡುವ ನುಡಿ.
ನೋಡಿ.
ನಡ ನುಡಿ
ನಾವಿರುವ ತಾಣವೇ ಗಂಧದ ಗುಡಿ.
ಅಣ್ಣ, ಒಂದು ಆಯ್ ಮಾಡ್ಬಿಡಿ ಎಲ್ಲ.
ಹಾಯ್ ಬಾಸ್, ಕ್ರಿಂಜಿಗೆ ಎಲ್ಲರಿಗೂ ಚೆನ್ನಾಗಿರ್ಬೇಕು, ನಮ್ಮನ್ನು ನೋಡುವವರು ಚೆನ್ನಾಗಿರ್ಬೇಕು.
ಬಾಯ್. ಕ್ರಿಂಜ್ ಆಗಿರ್ಬೇಕು ಅಷ್ಟೇ.
ಕರೆಕ್ಟಾ?
ಓಕೆ ಸರಿ ಅಣ್ಣ, ತಮಾಷೆ ಮಾಡಿದ್ದು ತಪ್ಪಾಗಿದ್ರೆ ಬೇಜಾರಾಗಿದ್ರೆ ಸಾರಿ.